Hungund ಕಳೆದ 2 ದಿನಗಳಿಂದ ತಾಲೂಕಿನ ಕೂಡಲಸಂಗಮದ ಪಂಚಮಸಾಲಿ ಪೀಠದ ಮಠಕ್ಕೆ ಬೀಗ ಹಾಕಿದ ಸುದ್ದಿ ಎಲ್ಲೆಡೆ ಹರಡಿತ್ತು. ಆದರೆ ಇಂದು ಮಂಗಳವಾರ ದಿನಾಂಕ 15ರಂದು ಮಧ್ಯಾಹ್ನ 2 ಗಂಟೆಗೆ ಬಸವ ಮಂಟಪದಲ್ಲಿ ಪೂಜ್ಯ ಶ್ರೀಬಸವಜಯ ಮೃತ್ಯುಂಜಯ ಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಸಮಾಜದ ಮುಖಂಡರು ಸೇರಿ ಸುಖಾಂತ್ಯಗೊಳಿಸಿ ಶ್ರೀಮಠದ ಬೀಗ ತೆರವುಗೊಳಿಸಲಾಯಿತು. ಪಂಚಮಸಾಲಿ ಜಿಲ್ಲಾಧ್ಯಕ್ಷ ಧರೆಪ್ಪ ಸಾಂಗ್ಲಿಕರ್, ತಾಲೂಕಾ ಅಧ್ಯಕ್ಷ ಶಂಕ್ರಪ್ಪ ನೇಗಲಿ, ಸಮಾಜದ ಮುಖಂಡರಾದ ಬಸವರಾಜ ಕಡಪಟ್ಟಿ, ಸುಭಾಸ ತಾಳಿಕೋಟಿ, ಎಂಎಸ್ ಪಾಟೀಲ, ಮಹಾಂತೇಶ ಪರೂತಿ, ರಾಜಕುಮಾರ ಬಾದವಾಡಗಿ, ಡಾಕ್ಟರ್ ಮಹಾಂತೇಶ ಕಡಪಟ್ಟಿ, ಸಂಗಪ್ಪ ಹೂಲಗೇರಿ, ಪ್ರಕಾಶ ಕಠಾಣಿ ಇನ್ನೂ ಅನೇಕರು ಭಾಗವಹಿಸಿದ್ದರು. Honnadhwani Kannada news, Hungund.
ಸಂವಾದದ ಮೂಲಕ, ಸಂಧಾನದ ಮೂಲಕವಾಗಿ ಎಲ್ಲೇ ಒಂದು ಕಡೆ ಗುರುಗಳಿಗೆ ಮನಸ್ಸಿಗೆ ನೋವಾದ ರೀತಿಯಲ್ಲಿ ಕೆಲವೊಂದು ಬೆಳವಣಿಗೆ ಆಗಿತ್ತು. ಎಲ್ಲ ಮಠಗಳ ಮಠಪೀಠಗಳಿರ್ತಕ್ಕಂಥ ಸಹಜ ಭಾಳ ನೋವಾಗಿತ್ತು. ಇತಿಹಾಸದ ಕಡೆ ಇವತ್ತು ನನ್ನ ಶ್ರೀಪೀಠ ಬಡವ, ಬಲ್ಲಿದ, ಶ್ರೀಮಂತ ಅನ್ನೋ ಭೇದ ಆಗಲ್ಲ, ಬೀದ ಮತ್ತು ಜೈನ ಪಟ್ಟಣ ನಾಣ್ಯ ಉಪಕರಣಗಳು ಅಂತ ನಾವು ನಮ್ಮ ಘಟನೆ ಬಾಗಿಲೇ ಹಾಕಿದ್ರು. ಬಸವಣ್ಣಪ್ಪನವರು ಇವ ನಮ್ಮವ ಅಂತ ನಾನು ಇದು ನಾನು ಬಾಗಿಲು ಹಾಕಿದ್ದೆ. ಆದರೆ ನಮ್ಮ ಭಕ್ತಾದಿಗಳು, ನಮ್ಮವರೇ ಇವತ್ತಿಂದನೇ ಅನ್ನೋದ ಕಾರಣಕ್ಕೆ ಬಾಗಿಲು ಹಾಕಿದ್ರು. ಅದು ಮನಸ್ಸಿಗೆ ನೋವಾಗಿತ್ತು. ಇವತ್ತೆಲ್ಲ ನಮ್ಮ ಹುನಗುಂದ ತಾಲೂಕು ಪೀಠ ಹುನಗುಂದ ತಾಲೂಕು, ಜಮಖಂಡಿ, ರಬಕವಿ, ಬನಹಟ್ಟಿ, ಯರದಾಳ, ಗದಗ, ಧಾರವಾಡ, ಬಿಜಾಪುರ ಜಿಲ್ಲೆ ಎಲ್ಲ ಕಡೆಯಿಂದ ಸಮಾಜ ಬಂದರು. ಸ್ವಯಂ ಸುಮ್ಮನೆ ಯಾರು ಕರೆ ಕೊಟ್ಟು ಎಲ್ಲರೂ ಬಂದು ಮತ್ತೊಂದು ಸಾರಿ ನಮ್ಮ ಶ್ರೀಪೀಠದ ಧರ್ಮದ ಶ್ರೀಪೀಠ ನನ್ನ ಕರ್ಕೊಂಡು ಮಠಕ್ಕೆ ಹೋಗ್ಬೇಕು. ಆ ಮೂಲಕವಾಗಿ ಆ ಸಂಘರ್ಷ ಆಗೋದು ಬೇಡ, ಸಂಧಾನ ಮುಖಾಂತರ ಮಾಡೋಣ. ಸಂತೋಷದಿಂದ ನಾವೆಲ್ಲರೂ ಇವತ್ತು ಗುರುಪೂರ್ಣಿಮೆನ ಆಚರಣೆ ಮಾಡ್ತೀವಿ. ಇವತ್ತು ನಮ್ಮ ಕೂಡಲ ಸಂಗಮದ ಭಕ್ತ ಬಂದರು, ಅವರೇ ಬಂದರು, ಅವರ ಮಾತಿಗೆ ಬೆಲೆ ಕೊಟ್ಟು ಒಂದು 3 ಜನ ಹಿರಿಯರು ಭೇಟಿ ಮಾಡಿದ್ರು. ಇಂಥ ಘಟನೆ ಅವರೆಲ್ಲ ಬಂದಂಥವ್ರು ನಮ್ಮ ಭಾಗದಲ್ಲಿ ನಾವು ಶಾಖಾ ಮಠ ಮಾಡ್ತೀವಿ, ನಾನು ಕರ್ಕೊಂಡು ಹೋಗ್ಬೇಕು. ರವಿ ಬನಹಟ್ಟಿ ಭಾಗದಲ್ಲಿ ನಾನು ಕರ್ಕೊಂಡು ಹೋಗ್ಬೇಕು, ಧಾರವಾಡ ಭಾಗದಲ್ಲಿ ನಾನು ಕರ್ಕೊಂಡು ಹೋಗ್ಬೇಕು, ಇನ್ನು hungund ilkal Kannada news ಬರ್ತಾರೆ. ಎಲ್ಲ ಕಡೆ ಶಾಖಾ ಮಠ ಮಾಡ್ತಾರೆ. ಸಿ ಪಾಟೀಲರು ರಾಘವೇಂದ್ರ ಶಾಖಾ ಮಠ ಮಾಡ್ತಾರೆ. ಎಲ್ಲರೂ ಶಾಖಾ ಮಠ ಮಾಡ್ಕೊಂಡು ಪೀಠ ಕೂಡಲ ಸಂಗಮದಲ್ಲಿ ಶಾಖಾ ಮಠ ಮಾಡ್ಕೊಂಡು ನಿಮ್ಮ ಕೃಷಿ ತೊಂದರೆ ಆಗಬಾರ್ದು, ನಿಮ್ಗೆ ನೋವಾಗಬಾರ್ದು, ಅದು ಬೇಡ, ಮುಂದೆ ಬೆಳವಣಿಗೆ ಮಾಡೋಣ, ಎಲ್ಲರೂ ಸೇರ್ಕೊಂಡು ಶ್ರೀಪೀಠ ಮಾಡ್ತಾರೆ.
ಆ ಮೂಲಕವಾಗಿ ಸಣ್ಣ ಪುಟ್ಟ ಹಿರಿಯ ಸದಸ್ಯರು ಕೂಡ ನಮ್ಮ ಸಮುದಾಯದ ಅನೇಕ ಗಣ್ಯ ವ್ಯಕ್ತಿಗಳು ಅವ್ರು ಕರ್ಕೊಂಡು ಆದಷ್ಟು ಬೇಗ ಅವ್ರ ಜೊತೆ ಕರ್ಕೊಂಡು ಚರ್ಚೆ ಮಾಡಿ ಮುಂದಿನ ಘಟನೆಗಳು ಎಂದೂ ಆಗಬಾರದು. ನಾನು ಮಾತ್ರ ಹೋರಾಟ ಯಾವ ಕಾರಣಕ್ಕೂ ಹೋರಾಟ ಮಾಡ್ತೀನಿ. ಹೋರಾಟ ನನ್ನ ಉಸಿರು. ನಾನು ಸಮಾಜಕ್ಕೆ ಕಟ್ಟುವಂಥದ್ದು. ಯಾವುದೇ ಇಟ್ಟಿಗೆ ಸಿಮೆಂಟಿನ ಪೀಠ ಕಟ್ಟಕ್ಕಂಥದ್ದು ನನ್ನ ಬದುಕಿನ ಕಾಲಕ್ರಮದಲ್ಲಿ ಸಮಾಜಕ್ಕೋಸ್ಕರ ಹೋರಾಟ ಮಾಡ್ತೀನಿ. ಸಮಾಜ ಬದುಕಿಸ್ತೀನಿ, ಸಮಾಜಕ್ಕೋಸ್ಕರ ಹೋರಾಟ. ನನಗೆ ಯಾವುದೋ ಆಸೆ ಇಲ್ಲ, ಯಾವುದೂ ಬೇಕಾಗಿಲ್ಲ, ಯಾವುದೇ ಶಾಸನ ಯಾವುದೇ ಜನಕ್ಕೂ ನನ್ನ ಭಕ್ತಿ ಮುಗಿತು. ನಾನು ಯಾವಾಗ ಹೋರಾಟ ಶುರು ಮಾಡಿದ್ದೀನಿ 5 ವರ್ಷಗಳ ಕಾಲ, ನನ್ನಲ್ಲಿ ಯಾವ ರೀತಿಯಾದಂಥ ಭಾವನೆ ಬಂದಿಲ್ಲ. 4 ವರ್ಷಗಳ ಮಠದಲ್ಲಿದ್ದೇ ಇಲ್ಲ. ನನ್ನ ಭಕ್ತರ ವಾಸ ಮಾಡುವಂಥ ನನ್ನ ಸಮುದಾಯದ ಹಳ್ಳಿಗಳೇ ನನ್ನ ಕೂಡಲ ಸಂಗಮ, ನನ್ನ ಭಕ್ತರ ಮನೆಗಳೇ ನನ್ನ ಪೀಠ. ಈ ರೀತಿಯಾದಂಥ ಭಕ್ತವಾಗಿ ಬಸವಣ್ಣನದಲ್ಲಿ ಇಂಥ ಘಟನೆ ಮುಂದೆ ಆಗಬಾರದು. ಯಾರೇನೇ ವ್ಯಕ್ತಿಗಳು ಬೇರೆ ಬೇರೆ ಕಾರಣಕ್ಕೆ ಏನೇ ಮಾಡಿದ್ರು ಅವ್ರು ನನ್ನವರು, ಅವ್ರ ಜೊತೆ ಯಾಕೆ ಅಂತ ಅಂದ್ಕೊಂಡಿದ್ದೇನೆ. ಮುಂದೆ ಏನೇ ಇದ್ರು ಸಹ ಅವರೆಲ್ಲ ನಮ್ಮ ಶಿಷ್ಯ ಮಕ್ಕಳೇ. ಹಾಗಾಗಿ ಗುರು ಮತ್ತು ಶಿಷ್ಯರ ಸಂಬಂಧದಂತೆ ಮುಖ್ಯವಾಗಿ ಮಾತೃ ಅಧ್ಯಕ್ಷ ನಮ್ಮ ಭಕ್ತಿ ಮನಸ್ಸಿಗೆ ನೋವಾಗೋ ರೀತಿಯಲ್ಲಿ ಕೆಲಸವನ್ನು ಬೇಡ ಅಂತ ನಮ್ಮ ಸಮಾಜ ಬಾಂಧವರಿಗೆ ಹೊಸ ನಿರ್ದೇಶನಗಳು ಕಾಯ್ತಾ ಇವೆಲ್ಲ ಒಂದು ಹೋರಾಟ ಮಾಡೋಕ್ಕೆ ಸಂಘರ್ಷದಲ್ಲಿ ಸಾಧ್ಯ. ಅದು ಬಸವಣ್ಣ ಕಾಲಕ್ಕೂ ಅಂಬೇಡ್ಕರ್ ಕಾಲಕ್ಕೂ ಕಾಲಕ್ಕೂ ಎಲ್ಲರ ಬದುಕಿನ ಕಾಲಕ್ಕೂ ಇಂಥ ಹೋರಾಟ ಸಂದರ್ಭದಲ್ಲಿ ಅವರಿಗೆ ನೋವಾಗುವಂಥ ಘಟನೆಗಳನ್ನು ನೋಡಬೇಕಾಗಿದೆ. ಆ ನೋವನ್ನು ನುಂಗ್ಕೊಂಡು ನಾನು ಮುಗುಂಡನಾಗಿ ಮತ್ತೆ ಸಮಾಜವನ್ನು ಉತ್ಸಾಹಿಸಬೇಕಾದ ಪ್ರಯತ್ನ ಮಾಡ್ತೀನಿ. ನನ್ನಿಂದ ಯಾರ ಈ ಘಟನೆಗಳಿಂದ ಯಾರೋ ಭಕ್ತರಿಗೆ ಮನಸ್ಸು ನೋವಾದರೆ ದಯವಿಟ್ಟು ಮಾಡ್ತಿರ್ತಾರೆ. ನಿಮ್ಮ ನೋವಿನಲ್ಲಿ ನಾನು ಇದ್ದೀನಿ. ಸಮಾಜವನ್ನು ಕಟ್ಟೋದಕ್ಕೋಸ್ಕರ ನೀವೆಲ್ಲರೂ ಹಿಂಗೆ ಕೈ ಜೋಡಿಸಿ ಜೋಡಿಸಿ ಮತ್ತೊಮ್ಮೆ ಮತ್ತೊಮ್ಮೆ ತಮ್ಮ
ಅಂದ್ರೆ ಶಾಖಾ ಮಠಗಳು ಆಗೋದ್ರಿಂದ ಒಂದ್ ಕಡೆ ಮೂಲ ಮಠಕ್ಕೆ ಯಾವುದೇ ರೀತಿಯ ಧಕ್ಕೆ ಅಂತೂ ಆಗೋದಿಲ್ಲ.
ಮುಂದೆ ಮೂಲ ಪೀಠಕ್ಕೆ ಯಾವುದೂ ಧಕ್ಕೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಇವತ್ತು ನಮ್ಮ ಸಭೆಯೊಳಗೆ ಎಲ್ಲರೂ ಅಭಿಪ್ರಾಯ ನಮ್ಮ ತಾಲೂಕಿನ ಮುಖಂಡರೆಲ್ಲ ಕೂಡ ಯಾವುದೇ ಯಾರಿಗೂ ಮನಸ್ತಾಪ ಇಲ್ಲ. ಈ ಹೋರಾಟ ಕೆಲವರು ಮುಂದುವರಿಸಬೇಡ ಅಂತ ಹೇಳ್ತಾರೆ. ನಾನು ಇವತ್ತು ಹೋರಾಟ ಮುಂದುವರಿಸ್ತೀನಿ ಅಂತ ನಾನು ಮುಂದುವರಿಸ್ಬೇಡ ಅನ್ನೋವಂಥವ್ರಿಗೆ, ಮುಂದುವರಿಸ್ಬೇಡ ಅನ್ನೋರಿಗೆ ಕೆಲವು ಟೈಮ್ನಲ್ಲಿ ಅವರು ಮುಂದುವರಿಸಿದಾಗ ನೋವಾಗೋದು ಸಹಜ. ನನಗೆ ಸಮಾಜ ಜವಾಬ್ದಾರಿ ಕೊಟ್ಟಿದೆ. ಸೂರ್ಯ ಸಿಗೋವರೆಗೂ ಹೋರಾಟ ಪ್ರಮಾಣ ಮಾಡಿದ್ದೀನಿ. ಆ ಪ್ರಮಾಣ ಬಿಡಬಾರ್ದು, ನಾವು ಹೋರಾಟ ಮಾಡ್ತೀವಿ. ಎಲ್ಲರೂ ನನ್ನ ಜೊತೆ ಹೋರಾಟ ಬರೋಕ್ಕೆ ತಯಾರಾಗ್ತಾರೆ. ನಾವು ಅವ್ರ ಕೈ ಬಿಟ್ಟು ನಾನು ಕೈ ಬಿಡ್ತೀನಿ. ಆದರೆ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಸಣ್ಣ ಪುಟ್ಟ ತಪ್ಪುಗಳಾಗುವ ಸಂದರ್ಭ ತಿದ್ಕೊಳ್ಳೋ ಪ್ರಯತ್ನವನ್ನು ನಾನು ಮಾಡ್ತೀನಿ. ನನ್ನಿಂದ ಏನಾದರೂ ನಿಮಗೆ ಮನಸ್ಸಿಗೆ ನೋವಾಗೋ ರೀತಿ ಪ್ರಯತ್ನ ಮಾಡಿದ್ರೆ ನಾನು ಸರಿಪಡಿಸೋ ಪ್ರಯತ್ನವನ್ನು ಮಾಡ್ತೀನಿ ಅಂತ ನಾನು
FIR ಆಗಿದೆ
ನೋಡ್ರಿ, ಅವರೆಲ್ಲರೂ ಭಾಳ ಬೇಜಾರಾಗಿದೆ.
ಪದಾಧಿಕಾರಿಗಳು.
ನನ್ನ ಮಠದ ರಕ್ಷಣೆಗೋಸ್ಕರವಾಗಿ ಕಳೆದ 3.5 ತಿಂಗಳಿಂದ ಏನು ಘಟನೆಗಳಾಗ್ತದೆ, ಗುರುಗಳಿಗೆ ಯಾವುದೇ ಕಾರಣಕ್ಕೂ ತೊಂದರೆ ಆಗಬಾರ್ದು ನನ್ನ ರಕ್ಷಣೆಗೋಸ್ಕರವಾಗಿ ತಮ್ಮ ಮನೆತನ ಬಿಟ್ಟು, ತಮ್ಮ ಹೆಂಡತಿ ಮಕ್ಕಳನ್ನು ಬಿಟ್ಟು ನಮ್ಮ ಜೊತೆಲಿ ಸೇವೆ ಬಂದಿದ್ದಾರೆ 3 ತಿಂಗಳಿಂದ. ಅವ್ರಿಗೆ ಯಾರಿಗೂ ನಾವು ಪಗಾರ ಕೊಟ್ಟಿಲ್ಲ. ಅವರನ್ನು ಪ್ರಾಣ ಮಠದ ಅಭಿವೃದ್ಧಿಗೋಸ್ಕರ ತಮ್ಮ ಮನೆಯಲ್ಲಿ ಊಟ ಮಾಡಿ ತಮ್ಮ ಮನೆ ಹೆಂಡತಿ ಮಕ್ಕಳು ಬಿಟ್ಟು ಮಠಕ್ಕೋಸ್ಕರ ಬಂದಂಥ ಮಲ್ಲಂಗೌಡ ಪಾಟೀಲ್ ಅಂತೇಳಿ ಗುಲ್ಬರ್ಗ ಜಿಲ್ಲಾ ಅಧ್ಯಕ್ಷರು, ಅವ್ರು ಎಲ್ಲರಿಗೂ ಭಾಳ ಚಿರಪರಿಚಿತ. ಬಾಪುಗೌಡ ಪಾಟೀಲ್ ಗುಲ್ಬರ್ಗ ಜಿಲ್ಲೆ ನೌಕರ ಘಟಕ ಅಧ್ಯಕ್ಷ, ಎಲ್ಲರಿಗೂ ಬೇಕಾದಂಥ ವ್ಯಕ್ತಿ. ಚಂದ್ರ ದೇವಲಾಪುರ ಅಂತೇಳಿ ಪಂಚಸೇನೆ ತಾಲೂಕು ಅಧ್ಯಕ್ಷರು ಬೈಲಹೊಂಗಲ. ಮತ್ತೊಬ್ಬರು ನಮ್ಮ ಸುರೇಶ್ ಹೊಸಪೇಟೆ ಅಂತೇಳಿ ಪಶ್ಚಿಮ ರೈತ ಘಟಕದ ಜಿಲ್ಲಾಧ್ಯಕ್ಷರು. ಮತ್ತೊಬ್ಬರು ನಮ್ಮ ಸಮಾಜದ ಭೀಮನಗೌಡ ಅಂತ ನಮ್ಮ ವಾಹನವನ್ನು ಫ್ರೀಯಾಗಿ ಚಾಲನೆ ಮಾಡುವ ಒಬ್ಬ ಚಾಲಕ. ಬಂದಂಥವ್ರು ಅವರಾಗೆ ಬೇಗ ಇಸ್ಕೊಂಡು ಬೇಗ ಮಠದಲ್ಲಿದ್ದಾರೆ ಹೊರತು ಯಾರು ಏನು ಬೀಗ ಹಾಕಿದ್ದೆ ಮೊದಲನೇ ತಪ್ಪು. ಬೀಗ ಹಾಕ್ಬಾರ್ದು. ದೇವಸ್ಥಾನಗಳಿರಲಿ ಮಠ ಮನೆಗಳು ಯಾರು ಬೀಗ ಹಾಕ್ಬಾರ್ದು. ಬೀಗವನ್ನು ಅವ್ರ ಇಸ್ಕೊಂಡು ಬೀಗ ತೆರಬೇಕು, ಇಂಥರ ಮೇಲೆ FIR ಹಾಕ್ಬಾರ್ದು, ಮಾಡಬಾರ್ದು. ಯಾರು ದ್ವೇಷ ಇಲ್ಲ, ಯಾವ ಕಾರಣಕ್ಕೂ ಪೊಲೀಸ್ ಮೆಟ್ಟಿಗೆ ಮುಂದೆ ಹೋಗ್ಬಾರ್ದು. ಆ ನೋವು ಮತ್ತು ನನಗೆ ಐತಿ, ಆ ನೋವು ಭಾಳ ನೋವು ಐತಿ. ಈಗ ಹಾಕಿದ್ರು FIR ಹಾಕಿದ್ರು ಭಕ್ತರಿಗೆ FIR ಆದಾಗ ನಾನು ಹೋರಾಟ ಮಾಡ್ತೀನಿ. ಯಾವತ್ತು ನನ್ನ ಕಾರಣಕ್ಕೂ ಭಕ್ತರಿಗೆ FIR ಹಾಕಿದ್ರು ಫಸ್ಟ್ ನಾನು ತಿಳ್ಕೊಂಡು ಮಾಡಬಾರ್ದು, ಅದನ್ನು ಸರಿಪಡಿಸೋ ಪ್ರಯತ್ನವನ್ನು ಸಂಬಂಧಪಟ್ಟವ್ರು ಮಾಡಬೇಕು.
ಸರ್, ಈ ಹಿಂದೆ ವಿವಾದ ಆದಾಗೂ ಸಹ ಸ್ವಾಮೀಜಿಯವರು ಮತ್ತು ಕಾಶಪ್ಪನವರು ಮಾತುಕತೆ ಕರಿತೀವಿ ಅಂತ ಇದ್ರು. ಎಲ್ಲೊಂದು ಅದು ವಿಳಂಬ ಆಗಿದ್ದಕ್ಕೆ ಈ ರೀತಿ ಆಯ್ತು ಏನು?
ವಿಳಂಬ ಆಗಿದ್ದೇನಪ್ಪ ಅಂದರೆ ಜವಾಬ್ದಾರಿಯನ್ನು ನಮ್ಮ ಸಚಿವರಾಗಿರ್ತಕ್ಕಂಥ ಮಾಜಿ ಸಚಿವರು ವಿನಯ್ ಕುಲಕರ್ಣಿ ವಹಿಸ್ಕೊಂಡಿದ್ದಾರೆ. ಅವತ್ತು ಕಾರ್ಯನಿರ್ವಾಹಕ ಆಗ್ತಾ ಇಲ್ಲ. ಒಂದು ಸಂಧಾನ ಮಾಡೋ ಪ್ರಯತ್ನ ಮಾಡಲಿಕ್ಕೆ ಏನು ಯಾರು ಮನವಿ ಕೊಡ್ತಾರೆ. ಸಂದರ್ಭ ಬರ್ತದೆ. ನಮ್ಮ ಸಮಾಜ ಹಿರಿಯರಲ್ಲ, ಆ ಹಿರಿಯರು ಮುಕ್ತವಾಗಿ ಆದಷ್ಟು ಬೇಗ ಪ್ರಕ್ರಿಯೆಗೆ ನಾವು
ಸ್ವಾಮೀಜಿ, ಈ ಹಿಂದೆ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ನಮ್ಮ ಮೀಸಲಾತಿ ಕಲ್ಪಿಸಲ್ಲ, ನಮ್ಮ ಹೋರಾಟದಲ್ಲಿ ಹಿಂದಿಕ್ಕುವಂತ ಕೆಲಸ ನಡೆದೈತಿ ಅನ್ನುವ ಹೇಳಿಕೆಯೇ ನಿಮ್ಗೆ ಈ ರೀತಿ ತೊಡಕಾಯ್ತ?
ಹೌದೌದು, ನಾನು ಸತ್ಯವನ್ನು ಹೇಳಿದೆ. ನಾನು ನಮ್ಮ ಮುಖ್ಯಮಂತ್ರಿ ಭಾಳ ಆತ್ಮೀಯರು.
ಅಧಿವೇಶನದಲ್ಲಿ ಲಾಠಿ ಚಾರ್ಜ್ ಅನ್ನು ಉಲ್ಲೇಖಿಸಿದ್ರಿ.
ಮೀಸಲಾತಿ ವಿಚಾರಕ್ಕೆ ಸ್ಪಂದನೆ ಮಾಡಲಿಕ್ಕೆ ನೋವನ್ನು ಹೇಳ್ಕೊಂಡು ತಪ್ಪೇನೈತಿ? ಯಡಿಯೂರಪ್ಪ ಸ್ಪಂದನೆ ಮಾಡಿದಾಗ ನೋವು ಹೇಳ್ಕೊಂಡಿದ್ದೆ, ಜಗದೀಶ್ ಶೆಟ್ಟರ್ ಸ್ಪಂದನೆ ಮಾಡಿದ್ರೆ ನೋವು ಹೇಳ್ಕೊಂಡಿದ್ದೆ. ಒಮ್ಮೆ ಸ್ಪಂದನೆ ಮಾಡೋದು ನೋವಲ್ಲ, ಪಾಪ ಅವ್ರ ಮನೆ ಬಾಗಿಲು ಸತ್ಯ ಅದಕ್ಕೆ ತಪ್ಪಾಗಿ ತಿಳ್ಕೊಬಾರ್ದು. ನಾವು ವ್ಯಕ್ತಿಗತ ಹೋರಾಟ ಇಲ್ಲ, ಆ ಸರ್ಕಾರದವ್ರು ಯಾರು ಇರ್ತಾರೆ ಅವರು ಹೆಚ್ಚಿಗೆ ನೋವು ಮಾಡಿದಾಗ ಸ್ಪಂದನೆ ಮಾಡದಿದ್ದಾಗ ಧ್ವನಿ ಎತ್ತಬೇಕು, ಧ್ವನಿ ಎತ್ತಬೇಕು. ಅದು ತಪ್ಪಾಗಿ ತಿಳ್ಕೊಳ್ಳೋ ಪ್ರಯತ್ನ ಮಾಡಬಾರ್ದು. ಮುಖ್ಯಮಂತ್ರಿ ಕಡೆ ಅವ್ರನ್ನೇ ಕೇಳ್ಬೇಕಲ್ಲ, ಅದಕ್ಕೆ ಅವ್ರ ಬಗ್ಗೆ ಹೇಳಿದ್ದೀನಿ, ಸ್ಪಂದನೆ ಮಾಡಲಿಲ್ಲ. ಇನ್ನು ಬೊಮ್ಮೆಯವರು ಪಾಪ ಅವ್ರ ಮನೆ ಬಾಗಿಲು ಹೋಗಿ ಕುತ್ಕೊಂಡು ನಾನು ಸತ್ಯಾಗ್ರಹ ಮಾಡ್ತಾರೆ, ನನ್ನ ಮೇಲೆ ಯಾವುದೇ ಕೇಸ್ ಇಲ್ಲ, ಯಾರು ನಡೆಸ್ಲಿಲ್ಲ. ಮತ್ತು ಹಿಂಗೆಲ್ಲ ಇದ್ದಾಗ ಅದನ್ನ ಹೇಳಿ ನಾನು ತಪ್ಪಾಗಿ ತಿಳ್ಕೊಬೇಕು.
ಅಲ್ಲ, ಆ ಹೇಳಿಕೆಯೇ ನಿಮ್ಗೆ ಮುಳುವಾಯ್ತ?
ಹೌದು, ಆ ಹೇಳಿಕೆ ಭಾಳ ದೊಡ್ಡ ಮುಳುವಾಗಿದೆ ಅಂತ. ನಾನು ಹೋರಾಟ ನಿರಂತರವಾಗಿ ನಾನು ಮಾಡಿದ್ದೇ ನನಗೆ ಮುಳುವಾಗಿದೆ.
ಸ್ವಲ್ಪ ಮ್ಯಾಲ ಎಬ್ಸ್ರಿ ಸರ್.
ಆದರೆ ನಾನು ಮುಳುವಾಗಿದೆ ಅಂತೇಳಿ ನಾನು ಹೆಸರು ಕೊಡಲ್ಲ. ಪ್ರಾಮಾಣಿಕ ಹೋರಾಟ ಮಾಡಿದೆ. ಆ ಮೂಲಕವಾಗಿ ಪೀಠದಲ್ಲಿ ಮೂಲ ಪೀಠವನ್ನು ಅಭಿವೃದ್ಧಿಗೊಳಿಸಿ ಭಕ್ತರ ಅಪೇಕ್ಷೆ ಮಾಡ್ತಾರೆ, ಶಾಖಾ ಮಠ ಮಾಡ್ತಾರೆ, ಸಮಾಜ ಸೇವೆ.
ಈಗ
ನಿಮ್ಮ ಹಾಗೂ ಕಾಶಪ್ಪನವರವರ ಸಂಬಂಧ ಸರಿಯಾಗಬೇಕು ಅಂದ್ರೆ ಮಠ ಸರಿ ಹೋಗ್ತೈತಿ ಅನ್ನುವಂಥದ್ದು ಭಕ್ತರ ಮಾತು.
ನೋಡ್ರಿ, ನಾವಿಬ್ಬರು ಗುರು ಶಿಷ್ಯರು. ನಾವು ಸಣ್ಣ ಪುಟ್ಟ ಬೆಲೆ ಎಲ್ಲರ ಜೊತೆ ಸಮಾಜ ಚೆನ್ನಾಗಿದೆ.
ಸರಿ ಬರೀ
ಅವರ ದೃಷ್ಟಿಕೋನದಲ್ಲಿ ನಮ್ಮ ಬಗ್ಗೆ ತಪ್ಪು ಅದು ಮುಕ್ತವಾಗಿ ಬಂದು ಬಗೆಹರಿಸಿ ಮುಗಿದು ಹೋಗ್ತೈತೆ.
ಜಗಳ ಹಚ್ಬೇಡ್ರಿ ಮನೆ ನೀವು ಸರಿ ಇರ್ತತ.
ನಮ್ಮಲ್ಲಿ ಯಾವುದೇ ರೀತಿ ಭಿನ್ನಾಭಿಪ್ರಾಯ ಅವ್ರ ಬಗ್ಗೆ ಹೇಳಿಕೆ ಮಾತು ಸರ್ಕಾರಿ ಭಿನ್ನಾಭಿಪ್ರಾಯ ಬಂದಿದೆ.
ಅಜ್ಜ ಅವರು ಸರಿನಲ್ಲ.
ಅವ್ರ ನಮ್ಮ ಜೊತೆ ಬಗ್ಗೆ ಮಾತಾಡೋಕೆ
ಮಾತುಕತೆ ಮಾಡೋದು ಸರ್, ಮಾತುಕತೆ
ನಮ್ಮ
ಮಾತನಾಡುವಂತ ಪ್ರಯತ್ನ ಏನಾದರೂ ಆಗಿದೆ?
ಕೂಡಲಸಂಗಮದ ಭಕ್ತರೊಂದಿಗೆ ಅವರೆಲ್ಲ ಮಾತನಾಡಿದ್ದಾರೆ. ಅವ್ರು ಹೇಳಿದ್ರು, ಮಾತಾಡಿದ್ರು ಅಂತ ಇವ್ರು ವೇದಿಕೆ ಮೇಲೆ ಅವರ ಕೂಡಲಸಂಗಮ ಭಕ್ತರು ಬಂದು ಕೇಳ್ತಾರೆ.
ಕಸಬಿ ಪದೇ ಪದೇ ಹಿಂದೆ
ನಾವೆಲ್ಲ ಇಡೀ ಬಾಗಲಕೋಟೆ, ಬಿಜಾಪುರ ಜಿಲ್ಲೆ, ಬೆಳಗಾವಿ, ಧಾರವಾಡ ಎಲ್ಲ ಕಡೆ ಜನ ಬರ್ತಾರೆ ಅಂತ ಹೇಳಿ ಕರೆ ಕೊಟ್ಟಿದ್ರು. ಹೇಳೇ ಪಾಪ ಅಲ್ಲಿಂದ ಬಂದಿಲ್ಲ, ಹೋದ್ರು.
ಹೋಗ್ಬೇಕು. ಈಗ ಆಲ್ರೆಡಿ ಅವ್ರನ್ನ ಸಂಪರ್ಕ ಮಾಡ್ಯಾರ.
ಅಲ್ಲ, ಈಗ ಮೇಲಿಂದ ಮೇಲೆ ಈ ತರ ಆಗೋದು ಇದೊಂದು ತಾರ್ಕಿಕ ಅಂತ್ಯಕ್ಕೆ ಒಯ್ಬೋದಲ್ಲ ಸ್ವಾಮೀಜಿ. ಯಾಕಂದ್ರೆ ಈಗ ಒಂದ್ ಸರಿ ಸರಿ ಮಾಡೋದು, ಮತ್ತೆ ಸ್ವಲ್ಪ ದಿನ ಬಿಟ್ಟು ಅದೇ ಆಗೋದು.
ಅದಕ್ಕೆ ಅಲ್ಲ, ನನಗೆ ಈ ಘಟನೆ ಇದೆಯಲ್ಲ, ಬೇರೆ ಘಟನೆ ನಾನು ಎಷ್ಟೇ ನೋಡಿದ್ರು ನೋಡ್ಕೊಂತಿದ್ದೆ. ಈ ಘಟನೆ ನನ್ನ ಮನಸ್ಸು ಭಾಳ ನೋವು. ನನ್ನ ಸಮಾಜ ನನಗೆ ಕೊಡುತ್ತೆ. ಆದರೂ ನಾನು ಕೂಡಲ ಸಂಘ ಭಕ್ತರು ಬಂದು ಮನವಿ ಮಾಡ್ಕೊಂಡು ಅವ್ರ ಮೇಲೆ ನಂಬಿಕೆ ಇಟ್ಟು ಅದಕ್ಕೆ
ಸರ್, ಈಗ ಹೊಸ ಟ್ರಸ್ಟ್ ಮಾಡ್ತೀವಿ ಅನ್ನೋದು ಮಾತುಕತೆ ಆಯ್ತು. ಅದಕ್ಕೆ ತಾರ್ಕಿಕ ಅಂತ್ಯ ಆಗತ್ತನ್ ಸರ್ ಈ ಬಾರಿ ಆದ್ರು ಸ್ವಾಮೀಜಿ?
ಅಲ್ಲೆಲ್ಲ ಹೊಸ ಟ್ರಸ್ಟ್ ಅಲ್ಲ, ಇರುವಂಥ ಟ್ರಸ್ಟ್ ಎಲ್ಲ ಕಡೆನೂ ಜನರು ಬರ್ತಾರೆ.
ಹ್ಞೂ ಹ್ಞೂ
ಒಂದೇ ಜಿಲ್ಲೆ ಇರ್ತದೆ, ಒಂದೇ ತಾಲೂಕು ಇರ್ತದೆ, ಎಲ್ಲ ತಾಲೂಕು ಅವಕಾಶ ಕೊಡ್ರಿ ಅಂತ ಸರಿಪಡಿಸ್ತಾರೆ, ಎಲ್ಲ ತಾಲೂಕು
ಈಗ ಮೂರನೇ ಟ್ರಸ್ಟ್ ಬಂದ
ಎಲ್ಲಿ ಕೂಡ ತಮ್ಮ ಹೆಸರು
ನನಗೆ ಗೊತ್ತಿಲ್ಲ. ಕರ್ನಾಟಕದ ಎಲ್ಲ ಮಠಮಾನ್ಯಗಳಿಗೂ ಕೂಡ ಗುರುಗಳು ಅಧ್ಯಕ್ಷರಿರ್ತಾರೆ. ನನ್ನ ವಿಶಾಲವಾದಂಥ ಭಾವ ಭಕ್ತರಿದ್ದಂಥ ಪ್ರಸಿದ್ಧ ಸಂಸ್ಥೆ ಭಕ್ತರಿರ್ಬೇಕು ಕರೀತಾರೆ. ಅದೇ ಮಠಮಾನ್ಯಗಳ ಅಧ್ಯಕ್ಷರು ಅವರ ಗುರುಗಳು ಇರ್ಬೋದು. ಇದು ಪೊಲೀಸ್ ಸಂಘಕ್ಕೂ ಇದು ಮಠಕ್ಕೂ ಆ ಕಾರಣಕ್ಕೋಸ್ಕರವಾಗಿ ಈ ರೀತಿಯ ಅಸಮಾಧಾನಗಳು ಬರ್ತದೆ. ನಾನೆಲ್ಲ ಅಪೇಕ್ಷೆ ಇಲ್ಲ. ಯಾರ ಆಸೆನೂ ಇಲ್ಲ ನನ್ನ ಬದುಕಿನ ಸಮಾಜ ಸಮಾಜ ನಿಂತ್ಕೊಳ್ಳೋಕೆ ಒಂದು ದೊಡ್ಡ ಆಸ್ತಿ, ಬಂಗಾರ ಇತ್ತು ಎಲ್ಲ ಅವ್ರು ಏನೋ ಮಾಡ್ತಾರೆ. ಸಮಾಜ ನ್ಯಾಯ ಕೊಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ. ಆಸ್ತಿ ಎಷ್ಟು ಬೇಕಾ ಬೆಳಿಬೇಕು, ಬೆಳವಣಿಗೆ ನಾನು ಸಂಪೂರ್ಣ ಸಹಕಾರ. ನನಗೇನಪ್ಪ ಅಂದ್ರೆ ಸಮಾಜಕ್ಕೆ ಒಂದು ಗುರಿ ಮುಟ್ಸೋಕ್ಕೋಸ್ಕರ ನನ್ನ ಉದ್ದೇಶ ಇದೆ. ಅದನ್ನು ಮುಟ್ಸಕ್ಕೆ ಗಮನ
2018ರ ಸಂದರ್ಭದಲ್ಲಿನೇ ಹಿಂದಿನ ಟ್ರಸ್ಟ್ ಏನಿತ್ತಲ್ಲ, ಅವಾಗೆಲ್ಲ ಎಲಿಮಿನೇಟ್ ಮಾಡಿದ್ರು ಸ್ವಾಮೀಜಿಗಳನ್ನ ಅನ್ನುವಂಥ ಸ್ಪಷ್ಟಪಡಿಸಿಕೊಂಡು ಶಾಸಕರು ಕೊಟ್ಟಿದ್ರು. ಅದೇನು ಸರಿನೋ ಸುಳ್ಳು ಹೆಂಗ?
ಏನು ಏನು ಮಾಡ್ತಾರೆ ನಾನು ಏನೂ ಮಾತಾಡಕ್ಕೆ ಹೋಗೋದಿಲ್ಲ. ಯಾರು ಹೇಳ್ತಾರೆ ಅವ್ರಿಗೆ ಕೇಳಿದ್ರೆ ನನಗಂತೂ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಸಮಾಜ
ಈಗ ಮಟ್ಟಕ್ಕೆ ಹೋಗ್ತೀವಿ.
ಹಾಂ, ಮಟ್ಟ ಹಾಂ, ಮಟ್ಟ ಕರ್ಕೊಂಡು ಹೋಗಿ ಕೂಡಿಸಂದು ಬಂತಾರೆ.
ಸರ್, ಈಗ ಮಠಕ್ಕೆ ಅಲ್ಲೇ.
ಕಳ್ಸಕ್ಕೆ ಒಂದೊಂದು ಇಲ್ಲಿ ಕಲ್ಲು ಕೇಳಿ ಬನ್ನಟ್ಟಿ ಜವಾಬ್ದಾರಿ ಬಿಜಾಪುರ ಬನ್ನಟ್ಟಿ ಪರವಾಗಿ ಭಕ್ತರು
ಇನ್ನು ಮಠದಲ್ಲೇ ಇರ್ತೀರಿ ಸ್ವಾಮೀಜಿ?
ಹಾ, ಮಠದಾಗ ಇರ್ತಾರೆ.
ಮಠದಾಗ ಇರ್ತಾರೆ. ನನ್ನ ಪ್ರವಾಸ ನಿರಂತರ, ಅದು ಮಠ ಕಾರ್ಯಕ್ಷೇತ್ರ ಪ್ರವಾಸ ನಿರಂತರ
ಮಠದಾಗ.
ಸುಖಾಂತ್ಯ ಆಗಲಿ ಸ್ವಾಮೀಜಿ.
ಸುಖಾಂತ ಆಗಿದೆ.